ಚಾರಿತ್ರ್ಯ ಇಲ್ಲದ ಮನುಷ್ಯ ಯಾವತ್ತೂ ದೊಡ್ಡವನಾಗೋಕ್ ಸಾಧ್ಯ ಇಲ್ಲ. ಅಕಸ್ಮಾತ್ ದೈವ ಕೃಪೆಯಿಂದ ಸ್ವಲ್ಪ ಮೇಲಕ್ಕೆ ಹೋದ್ರೂ ಕೂಡ ಆ ಚಾರಿತ್ರ್ಯ ಭಂಗದಿಂದಾಗಿ ನೆಲಕ್ಕೆ ಬೀಳ್ತಾನೆ. ಇಂಥ ಉದಾಹರಣೆಗಳು ಬೇಕಾದಷ್ಟಿದ್ದಾವೆ. ತಾವು ಸೋಲಿನ ಮುಖದಲ್ಲಿದ್ರೂ ಕೂಡ ನ್ಯಾಯಕ್ಕೋಸ್ಕರ ನಿಂತವರಿದ್ದಾರೆ. ಒಬ್ಬ ರೂಬೆನ್ ಗಾನ್ಸಾಲೆಸ್ ಅಂತಿದ್ದ. ಈ ರಾಕೆಟ್ ಬಾಲ್ ಅಂತ ಬರ್ತದೆ ಆಟ ಒಂದು, ಪ್ರಪಂಚದ ದೊಡ್ಡ ಆಟ ಅದು ರಾಕೆಟ್ ಬಾಲ್ ಅಂತ. ಅವನ್ ಚಾಂಪಿಯನ್ ಗೊಂಸಾಲೆಸ್. ಫೈನಲಿ ಬಂದ್ಬಿಟ್ಟ, ತುರ್ಸಿನ ಫೈನಲ್. ಒಂದು ಹೊಡೆತ ಈ ಕಡೆ ಆದ್ರೆ ಇವನ್ ಸೋಲ್ತಾನೆ, ಅವನ್ ಸೋಲ್ತಾನೆ, ಅಷ್ಟು ಹತ್ರ ಎಲ್ಲ ಸ್ಕೋರ್ ಈಕ್ವಲ್ ಆಗ್ಬಿಟ್ಟಿದೆ. ಆಗ ಇವನ ಎದುರಾಳಿ ಏನ್ ಮಾಡ್ದ, ಒಂದು ಶಟ್ಲ್ ಹೊಡೆದ. ರಾಕೆಟ್ ಬಾಲ್ ಹೊಡೆದ್ರೆ ಅದು ಗೆರೆ ದಾಟಿ ಒಂದು ಸೆಂಟಿಮೀಟರ್ ಅಷ್ಟು ಒಳ ಒಳಗಡೆ ಬಿತ್ತು, ಗ್ರೌಂಡ್ ಒಳಗೆ ಬಿತ್ತು. ಆದ್ರೆ ಅಂಪೈರ್ ಏನ್ ಕೊಟ್ಟ ಗೊತ್ತಾ, ಔಟ್ ಅಂತ ಹೇಳ್ದ. ಆಗೆಲ್ಲ ಕಂಪ್ಯೂಟ್ರು ದೀಕ್ಷ ನೋಡುವಂಥದ್ದು ಇರ್ಲಿಲ್ಲ, ಅಂಪೈರ್ ತೀರ್ಮಾನನೇ ಫೈನಲ್. ಅಂಪೈರ್ ಔಟ್ ಅಂದ. ಔಟ್ ಅಂದ್ರೆ ಏನಾಯ್ತು, ಗೊಂಸಾಲೆಸ್ ಪಾಯಿಂಟ್ ಬಂತು. ಅವ್ನ್ ಗೆದ್ದು ಬಿಡ್ಬೋದಾಗಿತ್ತು ಮ್ಯಾಚ್, ಆರಾಮಾಗಿ ಗೆದ್ದು ಬಿಡ್ಬೋದಾಗಿತ್ತು. ಆದ್ರೆ ಗೊಂಸಾಲೆಸ್ ಒಂದ್ ನಿಮಿಷ ತರ್ಕೊಳ್ಳಿ ಅಂತ ಹೇಳ್ದ. ಅಂಪೈರ್ ಹೇಳ್ದ, ಸಾರಿ, ಅದು ಗ್ರೌಂಡ್ ಒಳಗ್ ಬಿದ್ದಿದೆ, ಹೊರಗೆ ಬಿದ್ದಿಲ್ಲ, ಅದು ಔಟ್ ಅಲ್ಲ, ಅದು ಇನ್ ಅಂತ ಹೇಳ್ದ. ಇನ್ ಅಂದು ತಾನು ಆಟ ಕಳ್ಕೊಂಡ, ಚಾಂಪಿಯನ್ಶಿಪ್ ಕಳ್ಕೊಂಡ. ಆದ್ರೆ ಜನ ಅವ್ರು ಹೇಳಿದ್ರಂತೆ, ಚಾಂಪಿಯನ್ಶಿಪ್ ಕಪ್ ಕಳ್ಕೊಂಡೆ ನೀನು, ಆದ್ರೆ ನೀನೇ ನಿಜವಾಗ್ಲೂ ಚಾಂಪಿಯನ್ ಆದದ್ದು. ಆಟ ಅನ್ನೋದಿದೆಯಲ್ಲ, ಅಲ್ಲಿ ನಿಮ್ ಚಾರಿತ್ರ ತೀರ್ಮಾನ ಆಗತ್ತೆ. ರುಬೆನ್ ಗಾನ್ಸಾಲಿಸ್ ಯಾಕೆ ಇತಿಹಾಸದಲ್ಲಿ ಉಳ್ಕೊಂಡ ಇವತ್ತಿಗೆ ಅಂತಂದ್ರೆ, ಅವ್ನ್ ಮ್ಯಾಚ್ ಗೆದ್ದ ಅಂತಲ್ಲ, ಮ್ಯಾಚ್ ಗೆದ್ದವ್ರು ಸಾವಿರ ಜನ ಇದ್ದಾರೆ ಫೈನಲ್ ಗೆದ್ದವ್ರು. ಆದ್ರೆ ಫೈನಲ್ ಗೆದ್ದುವ ಅವಕಾಶ ಇದ್ದಾಗ ಅಂಪೈರ್ ಇವನ ಪರವಾಗಿ ತೀರ್ಮಾನ ಕೊಟ್ಟರು ಕೂಡ ಆ ತೀರ್ಮಾನ ಸರಿ ಇಲ್ಲ ಅಂತ ಹೇಳಿ ನಾನ್ ಸೋತೆ ಅಂತ ಒಪ್ಕೊಂಡಂತ ರುಬೆನ್ ಗೋನ್ಸಾಲೆಸ್ ಇದ್ದಾನಲ್ಲ, ಇದೊಂದು ಚಾರಿತ್ರ. ಇಂಥ ಚಾರಿತ್ರ ರಾಮ ಹತ್ತಾರು ಕಡೆ ಮಾಡಿದ್ದಾನೆ. ಯಾಕೆ ಹೇಳ್ತೀನಿ ಈ ಮಾತುಗಳನ್ನ ಅಂದ್ರೆ, ಬರೇ ರಾಮಾಯಣ ಕಾತ್ಬಿಡಿ ಸರಿ ಈಗ ಯಾರು ಮಾಡ್ತಾರೆ ಅಂತ ಅನ್ನೋದು ಬೇಡ. ನಮ್ಮ ಕನ್ನಡದ ಜಿ ಆರ್ ವಿಶ್ವನಾಥ್ ಮಾಡಿದ್ರು. ಮ್ಯಾಚ್ ನಡೆದಾಗ ಒಬ್ಬ ಟೋನಿ ಗ್ರೇಗ್ ಅನ್ನೋ ಬ್ಯಾಟ್ಸ್ಮನ್ ಔಟ್ ಆದ ಅಂತ ಅಂಪೈರ್ ತೀರ್ಮಾನ ಕೊಟ್ರೆ, ವಿಶ್ವನಾಥ್ ಕ್ಯಾಪ್ಟನ್ ಆ ಮ್ಯಾಚಿಗೆ, ಇಂಡಿಯಾ ಟೀಮ್ ಕ್ಯಾಪ್ಟನ್, ಇಲ್ಲ ಔಟ್ ಆಗಿಲ್ಲ, ಅವ್ನು ಕರೆಸಿ ವಾಪಸ್ ಅವ್ನು ಕರೆಸಿ ಆಡಿಸಿ ಆತ ಸೆಂಚುರಿ ಹೊಡೆದ, ಇಂಡಿಯಾ ಸೋತ್ರ ಮ್ಯಾಚ್. ಆದ್ರೆ ಜಿ ಆರ್ ವಿಶ್ವನಾಥ್ ಹೆಸರು ಉಳಿಸ್ಕೊಂಡ್ಬಿಟ್ರು. ಯಾಕೆ ಹೇಳ್ತೀನಿ ಈ ಮಾತನ್ನು ಒತ್ತಿ ಅಂದ್ರೆ, ಎಲ್ಲ ಗುಣಗಳು ಮುಖ್ಯವೇ ರಾಮಂದು, ಈ ಚಾರಿತ್ರ್ಯ ಅನ್ನುವಂಥದ್ದು ಬಹಳ ಮುಖ್ಯ. ನಮ್ಮ ಹುಡುಗರು ಹುಡುಗಿಯರು ನೆನಪಿಟ್ಕೋಬೇಕು ಇದನ್ನ. ಬದುಕಿನಲ್ಲಿ ನಿಮ್ಮನ್ನ ಕಾಪಾಡೋದು ನಿಮ್ಮ ಡಿಗ್ರಿ, ನಿಮ್ಮ ಕ್ವಾಲಿಫಿಕೇಶನ್ನು, ನಿಮ್ಮ ಸ್ಥಾನ, ನಿಮ್ ಬರುವಂತ ಹಣ, ಎಷ್ಟುದ್ದ ಕಾರು, ಎಷ್ಟುದ್ದ ಬಂಗಲೆ ತೀರ್ಮಾನ ಮಾಡಲ್ಲ. ನಿಮ್ಮ ಚಾರಿತ್ರ ಸ್ವಚ್ಛವಾಗಿದ್ರೆ ಜಗತ್ತು ನಿಮ್ಮನ್ನು ಹತ್ತು ಕಾಲ ನೆನೆಸುತ್ತೆ. ಚಾರಿತ್ರ ಇಲ್ಲದೆ ಹೋದ್ರೆ ಉಳಿದೆಲ್ಲಾನು ಗೌಣ, ಎಲ್ಲ ಮಣ್ಣಾಗಿ ಹೋಗ್ಬಿಡುತ್ತೆ. ನಾವು ಎಲ್ಲ ಮಣ್ಣಾಗಿ ಹೋಗೋರೆ, ಆದ್ರೆ ಏನಾದ್ರೂ ಸಾರ್ಥಕ ಕಾರ್ಯ ಮಾಡಿದ್ರೆ ಅದು ಹತ್ತು ಕಾಲ ಉಳ್ಕೊಳ್ಳುತ್ತೆ. ಈ ಕಾ ಮುಖ್ಯ ನನಗೆ ಬಹಳ ಆದದ್ದು, ಎಲ್ಲ ಗುಣಗಳಲ್ಲಿ ನನಗೆ ಮುಖ್ಯ ಅನ್ಸಿದ್ದು ರಾಮಂದು ಚಾರಿತ್ರ್ಯ. ಚಾರಿತ್ರ್ಯ ಬಹಳ ಮುಖ್ಯವಾದದ್ದು. ಆ ಚಾರಿತ್ರ್ಯದಲ್ಲಿ ಹಾಗಿದ್ದ ಅವನು, ಆ ಚಾರಿತ್ರ್ಯ ಅವನ ಗುಣ ಬಹಳ ದೊಡ್ಡದು ಅಂತ ಅನ್ನೋದು ಹೇಳ್ತಾ, ಅವನ ಚಾರಿತ್ರ್ಯ ಶ್ರೇಷ್ಠತೆಯ ನಂತರ ಬರುವಂತ ಗುಣ ಬಹಳ ಮುಖ್ಯ. ಸರ್ವಭೂತೇಶು ಕೋಹಿತಃ ಅಂತ.
ಸರ್ವಭೂತೇಶು ಕೋಹಿತ ಅಂದ್ರೆ ಏನು? ಎಲ್ಲ ಪ್ರಾಣಿಗಳಲ್ಲೂ ಹಿತವನ್ನೇ ಬಯಸುವಂಥವನು, ಎಲ್ಲ ಜೀವಗಳಲ್ಲಿ ಹಿತವನ್ನು ಬಯಸುವಂಥವನು. ಯಾರಿಗೆ ಏನು ಮಾಡಿದ್ರೆ ಹಿತ ಆಗತ್ತೆ ಅಂತ ನೆನೆಸಿ ನೆನೆಸಿ ಮಾಡ್ತಿದ್ದಂತೆ ರಾಮ ಸೇವೆಗಳನ್ನು. ತನ್ನ ಜೊತೆಗಿದ್ದವರು ಎಲ್ಲ ನೋಡ್ಕೊಂಡು ಯಾರು ಮಾಡಿದ್ರೆ ಅವ್ರು ಸಂತೋಷ ಆಗತ್ತೆ, ಯಾರು ದುಃಖ ಆಗ್ಬಾರ್ದು, ಎಲ್ಲರೂ ಸಂತೋಷ ಕೊಡುವಂತ ಮಾತುಗಳನ್ನು ಹೇಳ್ತಿದ್ದಂತೆ. ದೇವತೆಗಳಿಗೂ ಕೂಡ ಮನುಷ್ಯರಿಗೂ ಕೂಡ ಸಮಾನ ಆಗುವಂಥದ್ದು. ಹಿತ ಅನ್ನುವಂಥ ಪದಕ್ಕೆ ಇನ್ನೊಂದು ಪರ್ಯಾಯ ಪದ ಅಂದ್ರೆ ಪ್ರಿಯ ಅಂತ. ಎಲ್ಲರಿಗೂ ಪ್ರಿಯವಾಗಿರುವಂಥವನು. ಜೀವಾತ್ಮ, ಪಕ್ಷಿ, ಪ್ರಾಣಿಗಳಲ್ಲಿ ಕೂಡ ಎಷ್ಟರ ಮಟ್ಟಿಗೆ ಅಂದ್ರೆ ಆಂಜನೇಯನ ಬಗ್ಗೆ ಪ್ರೀತಿ, ಕಪಿ ಸಮೂಹ ಅದು. ಪಕ್ಷಿಗಳಲ್ಲಿ ಎಲ್ಲರ ಬಗ್ಗೆ ಪ್ರೀತಿ ಅವನಿಗೆ, ಸಂಪಾತಿ ಬಗ್ಗೆ ಪ್ರೀತಿ, ಇವರು ರಾಕ್ಷಸರ ಬಗ್ಗೆ ಪ್ರೀತಿ. ಅವನು ರಾಕ್ಷಸ ಬಂದು ಹೇಳಿದ್ರು ಕೂಡ ಬಿಡ್ಲಿ ಬಿಡಪ್ಪ, ಸೀತೆಗೆ ತೊಂದರೆ ಕೊಟ್ಟವರಿದ್ದಾನೆ ಬಿಡು, ಅವ್ರ ಕೆಲಸ ಹೇಳಿದ್ರು, ಯಜಮಾನ್ ಹೇಳಿದ್ರು ಮಾಡ್ಲಿ, ಅವ್ರಿಗೆ ಶಿಕ್ಷೆ ಕೊಡಬೇಡಿ ಅಂತ ಹೇಳುವಂತ ರಾಮ. ಎಷ್ಟು ದಯಾಳು, ಎಷ್ಟು ಪ್ರೀತಿ ಮಾಡುವಂತ ಅವನು. ಅವನು ಎಲ್ಲ ಕಡೆಗೂ ಹಾಗಿರುವಾಗ ಒಂದ್ ಒಂದ್ ಮಾತು ಬರ್ತಾ ಇದೆ ರಾಮಾಯಣದಲ್ಲಿ. ಆ ಎಷ್ಟು ಚಂದ ಮಾತು ಅಂದ್ರೆ ಅದು ಕವಿ ಮಾತ್ರ ಹೇಳುವಂತ ಮಾತು. ಸುಮಂತ್ರ ರಾಮನ ಕಳಿಸಿ ಬಂದ, ಸರಿಯು ತೀರದವರೆಗೆ ಕಳಿಸಿದ. ಬಂದ ಮೇಲೆ ದಶರಥನ್ ಹೇಳ್ತಾನೆ, ನಿನ್ ಮಗ ಸರಿಯು ದಾಟಿ ಹೋದ, ಕಾಡಿಗೆ ಹೋದ ಅಂತ ಹೇಳ್ತಾನೆ. ಹೇಗಿತ್ತು ವಾತಾವರಣ? ಅವನು ಹೇಳೋ ಮಾತು ಎಷ್ಟು ಚೆನ್ನಾಗಿದೆ ಅಂದ್ರೆ, ರಾಮ ಹೋದ್ನಲ್ಲ ನದಿ ಕಡೆಗೆ, ಸಮುದ್ರ ಸರ್ ಸರಿಯು ನದಿ ಕೊಂಡಲ್ಲ, ಈ ಕಡೆ ಇರುವಂತಹ ಗಿಡ, ಅಯೋಧ್ಯೆಯಿಂದ ಸರಿಯುವರೆಗೆ ಇರುವಂತಹ ಗಿಡಗಳಿತ್ತಲ್ಲ, ಎಲ್ಲ ಗಿಡ ಮರಗಳು ಕೂಡ ತಮ್ಮ ಟೊಂಗೆಗಳನ್ನ ಎಲೆಗಳನ್ನ ಆ ಕಡೆ ತಿರುಗಿಸ್ಕೊಂಡೇ ಕೂತಿದ್ವಂತೆ. ಇದನ್ನ ರವಿ ಕಾಣದನ್ನ ಕವಿ ಕಾಣ್ತಾನೆ ಅಂತಾರೆ. ಅಂದ್ರೆ ಗಿಡಗಳು ಕೂಡ ಎಷ್ಟು ದುಃಖ ಪಟ್ಟಿದ್ದು ರಾಮ ಹೋಗ್ತಾನೆ ಅಂದ್ರೆ ಆ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ವಂತೆ. ನಾವು ಸೂರ್ಯಕಾಂತಿ ಹೂವು ಅಂತ ಕೇಳ್ತೀವಿ, ಸನ್ಫ್ಲವರ್ ಅಂತ, ಅದು ಸೂರ್ಯನ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಳ್ಳುತ್ತೆ. ಹಾಗೆ ರಾಮ ಹೋದ ತಕ್ಷಣ ದುಃಖದಿಂದ ಎಲ್ಲ ಮರಗಿಡಗಳು ಬಳ್ಳಿಗಳು ಕೂಡ ತಮ್ಮ ಮುಖವನ್ನ ಎಲೆಗಳನ್ನ ಆ ಕಡೆ ತಿರುಗಿಸಿ ಹಾಗೆ ನಿಂತಿದ್ವಂತೆ. ಸುಮಂತ್ರ ಬರ್ಬೇಕಾದ್ರೆ ನೋಡ್ತಾನೆ, ಈ ಕಡೆ ಮುಖ ತಿರುಗಿಸ್ಲೇ ಇಲ್ಲ ಅವು, ಯಾಕಂದ್ರೆ ರಾಮ ಬರ್ತಾನೆ ಅಂತ ಕಾಯ್ತಾ ಇದ್ವು ಅಂತ. ಇದು ಕವಿ ಸಮಯ. ಹೆಂಗ್ ಹಂಗೆ ಹೆಂಗ್ ನಿಂತಿದ್ವು, ಎಲೆ ಆ ಕಡೆ ಯಾಕೆ ಮುಖ ಮಾಡಿದ್ವು ಅಂತ ಪ್ರಶ್ನೆ ಕೇಳಬಾರ್ದು. ಕವಿ ದೃಷ್ಟಿ ಅದು. ಅಂದ್ರೆ ರಾಮ ಹೋದದಕ್ಕೆ ಗಿಡ ಮರಗಳಿಗೆ ಕೂಡ ಎಷ್ಟು ದುಃಖ ಆಯ್ತು ಅಂದ್ರೆ ಹೇಳ್ತಾರವರು, ಹೊರಟ ದಿವಸ ಆನೆಗಳು ಆಹಾರ ತಿನ್ಲಿಲ್ಲಂತೆ, ಗೋವುಗಳು ಹಾಲು ಕೊಡ್ಲಿಲ್ಲ, ಕರುಗಳು ಹಾಲು ಕುಡಿಲಿಲ್ಲ, ಈ ತರದ ಪರಿಸ್ಥಿತಿ ಆಗಿತ್ತು ಅಂತ. ಈ ಮಹರ್ಷಿಗಳಿಗೆ ದುಗ್ದರ್ಶವಾದಂತಹ ಈ ಭಾವನೆಯನ್ನ ರಾಮ ರಾಜಕುಮಾರನಾಗಿ ಎಲ್ಲರಿಗೂ ಒಪ್ಪಿಸ್ತಾ ಇದ್ದ ಅಂತ. ಅವನು ಹೇಗಿದ್ದ ರಾಮ? ತಾವು ಓದಿದ್ದೀರಿ ಜಟಾಯುಗ ಮಾಡಿದಂತಹ ಕರುಣೆ. ನೋಡಿಲ್ಲ ಜಟಾಯುನ ಮೊದಲು ಅವನು. ಜಟಾಯು ನೋಡಿದ ಹೇಳ್ತಾನೆ, ನಿನ್ ತಂದೆ ಸ್ನೇಹಿತ ನಾನು ಅಂತ ಹೇಳಿದಾಗ ಅವನಿಗೆ ಮಾಡಿದಂತಹ ಪ್ರೀತಿ, ಸಂಸ್ಕಾರ ಮಾಡಿ ಒಬ್ಬ ತಂದೆಗೆ ಮಾಡಬಹುದಂತಹ ಸಂಸ್ಕಾರವನ್ನೆಲ್ಲ ರಾಮ ಮಾಡ್ತಾನೆ. ಅದಕ್ಕೋಸ್ಕರ ಅಷ್ಟೇ ಅಲ್ಲ, ಒಂದು ಪಕ್ಷಿಗೆ ತೋರಿಸಿ ಬರೋದಷ್ಟೇ ಅಲ್ಲ, ಕಬಂಧ ಅಂತ ಒಬ್ಬ ರಾಕ್ಷಸ, ಕಬಂಧ ಬಾಹು ಅಂತ ಕೇಳಿದ್ವಿ ನಾವು. ಅದೊಂದು ವಿಚಿತ್ರ ರಾಕ್ಷಸ, ಅದು ತಲೆ ಇಲ್ಲ, ಬರೀ ತೋಳು, ಇಷ್ಟುದ್ದ ತೋಳು, ಮೈಲ್ಗಟ್ಲೆ ತೋಳು, ತೋಳೆ ದೊಡ್ಡದು, ಬಾಹು ಬಾಹುಗಳು ದೊಡ್ಡದು. ಅವನೇನ್ ಮಾಡ್ತೀವಿ, ಯಾರು ಬಂದ್ರೆ ಕೈಯಲ್ಲಿ ಗಪ್ಪ ಹಿಡ್ಕೊಂಡು ತಿನ್ಬಿಡೋದು ತಿನ್ಬಿಡೋದು ಕೊಲ್ತ್ ಬಿಡ್ತಿದ್ದೆ ಎಲ್ಲರೂ. ಹೀಗ್ ಕೊಲ್ತಾನೆ ಅವ್ನು. ಹೋಗಿ ರಾಮ ಲಕ್ಷ್ಮಣ ಹಿಡ್ಕೊಂಡ್ಬಿಟ್ಟ, ಇಬ್ಬರು ಒಂದೊಂದ್ ಕೈಯಲ್ಲಿ ತಿನ್ಬಿಡ್ತೀನಿ ಅಂತ. ಆಗ ರಾಮ ಲಕ್ಷ್ಮಣ ಇಬ್ಬರು ಅಲ್ಲಿ ಕೈಯಲ್ಲಿ ಕೂತ್ಕೊಂಡೆ ಖಡ್ಗದಿಂದ ಅವನ ಕೈ ಕತ್ತರಿಸಿ ಹಾಕಿ ಅವನಿಗೆ ಕೊಂದ್ರು. ಅವ್ನ್ ಮೋಕ್ಷ ಆಯ್ತು, ಅವನು ಇದು ಆಗೋದ ಮೇಲೆ ದೇವತೆ ಆಗಿ ಹೋಗ್ಬಿಟ್ಟ. ನೋಡಿ, ಆ ದೇವ ಹೋಗುವಾಗ ಹೇಳ್ತಾನೆ, ಮಾರಾಯ ನಾನು ಕಾಯ್ತಾ ಇದ್ದೇನೆ ಯಾವಾಗ ಬರ್ತೀಯ ಅಂತ ಹೇಳಿ, ಯಾಕಂದ್ರೆ ನನಗೊಂದು ಶಾಪ ಇತ್ತು, ತಪ್ಪು ಮಾಡಿದ್ದೆ. ಆ ಶಾಪಕ್ಕೆ ಉಶಾಪ ಏನು ಅಂದ್ರೆ, ನೀನು ಬಂದೆ ನಾನು ಪಾರ್ ಮಾಡ್ಬೇಕು, ನೀನ್ ಕೊಲ್ಬೇಕು ನನ್ನ, ಅದು ನನ್ನ ಅಗ್ನಿ. ಅವನು ಹೇಳ್ಕೊಡ್ತಾನೆ ನೋಡಿ ಕಬಂಧ ಹೇಗೆ ಉಪಕಾರ ಮಾಡ್ತಾನೆ. ಕಬಂಧನ ಬಗ್ಗೆ ಕೂಡ ಪ್ರೀತಿ ಅವನಿಗೆ. ರಾಕ್ಷಸ ತಮ್ಮನ್ನ ಹಿಡ್ಕೊಳ್ಳೋ ಕೈ ಹಿಡ್ಕೊಂಡಂತ ಅವನು ಪಾಪ ಅವನ್ ಕೊಂದ್ ಹಾಕಿದ್ವಲ್ಲ ಅಂತ. ಆಗ ಅವನು ಹೇಳ್ತಾನೆ, ದುಃಖ ಪಡ್ಬೇಡ ರಾಮ, ನೀನು ನಾನು ನಿನ್ ಕೈಲೇನೆ ಸಾಯ್ಬೇಕಾಗಿತ್ತು, ಬೇರೆ ಹಾದಿ ಇರ್ಲಿಲ್ಲ ನನಗೆ. ಈಗ ಮಾಡಿದ್ ಒಳ್ಳೇದಾಯ್ತಲ್ಲ ನನಗೆ, ನಾನು ಆ ದೇವತೆ ರೂಪ ಬಂತು ಹೋಗ್ತೀನಿ, ನಿನಗೊಂದು ಉಪಕಾರ ಮಾಡಿ ಹೋಗ್ತೀನಿ. ಹೋಗುವಾಗ ನೀನ್ ಹೆಂಡತಿನ ಹುಡುಕ್ತಾ ಇದ್ದೀಯ, ನೀನು ಆ ಕಡೆ ಈ ಕಡೆ ಹುಡುಕ್ಬೇಡ, ಕಿಷ್ಕಿಂದೆಗೆ ಹೋಗು, ಅಲ್ಲಿ ಸುಗ್ರೀವ ಇದ್ದಾನೆ, ಸುಗ್ರೀವನ ಒಬ್ಬ ಮಂತ್ರಿ ಹನುಮಂತ ಅಂತಿದ್ದಾನೆ, ಅವರಿಬ್ಬರು ನೀನು ಖಂಡಿತ ಸಹಾಯ ಮಾಡ್ತಾರೆ ಹೆಂಡತಿನ ಹುಡ್ಕೋದಕ್ಕೆ ಅಂತ ಸಹಾಯ ಮಾಡಿ ಮೇಲೆ ಹೋಗ್ತಾನೆ. ಅಹಲ್ಯೆ ಕೊಟ್ಟಂತ ಭಾಗ್ಯ ಅಲ್ವಾ ಅದು. ಅಹಲ್ಯೆ ಶಾಪದಿಂದ ಒದ್ದಾಡದಂತ ಹೆಣ್ಮಗಳು, ಆಕೆಗೆ ಭಾಗ್ಯ ಕೊಟ್ಟಂತವನು. ಎಲ್ಲರ ಬಗ್ಗೆ ಕರುಣ. ವಿರಾಧ, ಶರಭಂಗ, ಎಲ್ಲ ರಾಕ್ಷಸರಿಗೆ. ಕಾಕಾಸುರ, ಆ ಕಾಕಾಸುರ ಪರಮನೀಚ ಅವನು. ಕಾಗೆ ಬಂದು ಸೀತೆ ಎದೆ ಕುಕ್ಕಿ ಮಾಂಸ ಕಿತ್ಕೊಂಡು ಹೋಗ್ಬಿಡ್ತಾನೆ. ಆಗ ರಾಮ ಸಿಟ್ಟಿದ್ದ ಒಂದು ದರ್ಭೆನ ಎಸಿತಾನೆ, ಅದು ಬೆನ್ನ ಹತ್ತಿ ಹೋಗುತ್ತೆ. ಅವ್ನು ಮೂರು ಲೋಕ ಸುತ್ತಾಡಿ ಬಂದು ಅಷ್ಟು ದೂರ ಬೀಳ್ತಾನೆ. ಅವೇನ್ ಕ್ಷಮೆ ಕೇಳಲ್ಲ ಅವನು. ಸೀತೆ ನೋಡಿ ಕರುಣೆ ಹೇಗಿದೆ, ತನ್ನ ಎದೆ ಮಾಂಸ ಕಿತ್ಕೊಂಡೋದಂತ ಚಂಡಾಲ ಅವನು. ಹೇಳ್ತಾಳೆ, ಪಾಪ ಕ್ಷಮೆ ಆಗಿ ಬಿದ್ದಿದ್ದಾನೆ, ಅವನು ಎತ್ಕೊಂಡ್ಬಂದು ರಾಮನ ಪಾದದಲ್ಲಿ ಹಾಕಿ ನಿನಗೆ ಅಭಯ ಕೊಡು ಅವನಿಗೆ ಅಂತ ಹೇಳ್ಕೊಡ್ತಾಳೆ. ರಾಮ ಅವನ ಅಭಯ ಕೊಟ್ಟು ಪ್ರಾಣ ಉಳಿಸಿ ಒಂದು ಕಣ್ಣು ಮಾತ್ರ ತೆಗಿತಾನಷ್ಟೇ. ಅಂದ್ರೆ ಅಂಥ ನೀಚರ ಬಗ್ಗೆ ಕೂಡ ಕರುಣೆ ಆತನಿಗೆ, ಎಲ್ಲರ ಬಗ್ಗೆನೂ ಕರುಣೆ. ರಾವಣನ ಬಗ್ಗೆ ಕರುಣೆ, ವಿಭೀಷಣನ ಬಗ್ಗೆ ಕರುಣೆ. ಆ ಕಡೆಗೆ ರಾಮಾಯಣದ ಒಂದು ಮಾತು ಬರ್ತದೆ, ಯಾರ್ಯಾರು ರಾಕ್ಷಸರು ಸತ್ತು ಹೋದ್ರು ಯುದ್ಧದಲ್ಲಿ ಅವ್ರ ಬಗ್ಗೆ ಕರುಣೆ ಅವನಿಗೆ. ಇವ್ರ ಜೊತೆ ಹೋರಾಡ್ತಿದ್ದಾರೆ, ಅವ್ರೇನ್ ಮಾಡ್ತಾರೆ ಪಾಪ, ಯಜಮಾನ ಹೇಳ್ದಂಗೆ ಕೇಳ್ತಾರೆ. ಈ ಕರುಣೆ ಇದೆಯಲ್ಲ, ಈ ಪ್ರಿಯತ ಎಲ್ಲರಿಗೂ ಪ್ರಿಯ ಆಗುವಂಥದ್ದು. ಮಂಡೋದ್ರಿ ಕೂಡ ಒಳ್ಳೆ ಮಾತು ಹೇಳ್ತಾಳೆ ರಾಮನ ಬಗ್ಗೆ, ತನ್ನ ಗಂಡನ್ ಕೊಂದ ರಾಮನ ಬಗ್ಗೆ ಒಳ್ಳೆ ಮಾತು ಹೇಳ್ತಾಳೆ. ಅಂದ್ರೆ ಏನರ್ಥ, ರಾಮ ಎಲ್ರಿಗೂ ಪ್ರಿಯನಾಗಿದ್ದ ಅಂತ. ನೀವು ಬಾಲಕಾಂಡ ನೋಡ್ತಾ ಇದ್ರೆ ಅವನ್ ಸಣ್ಣವಂದಿರ್ತಾಗ ಅವನು ಆಡಿಸುವಂತ ದಾಸಿಯರಿಗೆ ಅಂತ ಸಂತೋಷ, ರಾಣಿಯರ ಸಂತೋಷ, ಆಶ್ರಮವಾಸಿಗಳ ಸಂತೋಷ, ಗುರುಗಳ ವಶಿಷ್ಠರ ಸಂತೋಷ, ವಿಶ್ವಾಮಿತ್ರರಿಗೆ ಸಂತೋಷ. ನೋಡಿ, ಗೌತಮ ಋಷಿ ಬರ್ತಾರೆ ವಾಪಸ್ಸು, ನನ್ನ ಹೆಂಡತಿನ ಉದ್ಧಾರ ಮಾಡಿದೆಪ್ಪ ಅಂತ ಅವ್ರು ಹೇಳ್ತಾರೆ. ಜನಕರಾಜನ ಸಂತೋಷ. ಅಂದ್ರೆ ಬದುಕಿನ ಉದ್ದಕ್ಕೂ ಇದು ಬಹಳ ದೊಡ್ಡ ಮಾತು ನಾನು ಅನ್ಕೊಂಡದ್ದು. ಇದು ಸರ್ವಭೂತೇಶು ಕುವಹಿತಃ. ನಾವು ಹಂಗ್ ಬದುಕಕ್ಕಾಗತ್ತಾ ಅಂತ ವಿಚಾರ ಮಾಡ್ಬೇಕು ಸ್ವಲ್ಪ. ನಮ್ಮಲ್ಲಿ ಎರಡು ತರ ಜನ ಇರ್ತಾರೆ.
ಒಬ್ಬರು ನೋಡಿದ ತಕ್ಷಣ ಹೋಗಿ ಮಾತಾಡ್ಸ್ಬೇಕು ಅನ್ಸತ್ತೆ, ಅನ್ಸಲ್ವಾ? ನೋಡಿ, ಕೆಲವು ನೋಡಿದಾಗ ಹೋಗಿ ಮಾತಾಡ್ಸ್ಬೇಕು, ಅವ್ರ ಹತ್ರ ಮಾತು ಒಂದ್ ಮಾತು ಕೇಳ್ಬೇಕು ಅಂತ ಅನ್ಸತ್ತೆ. ಇನ್ನು ಕೆಲವ್ರು ದೂರ, ಅಯ್ಯೋ ಬಂದಪ್ಪ ಅವನು, ಬೇಗ ನಡಿ ಹೋಗೋಣ, ಬಂದ್ಬಿಡ್ತಾನ ಅವನು ಅಂತ ದೂರ ಹೋಗ್ತೀವಿ. ಅದಕ್ಕೆಲ್ಲ ತಮಾಷೆ ಮಾಡಿ ಹೇಳ್ತೀನಿ, ಈ ಸೊಳ್ಳೆ ಓಡಿಸೋದಕ್ಕೆ ಮಾಸ್ಕಿಟೋ ರಿಪೆಲೆಂಟ್ ಅಂತ ಇರ್ತದೆ, ಅದನ್ನ ಹಾಕ್ಬಿಟ್ರೆ ಸೊಳ್ಳೆ ಓಡ್ ಹೋಗ್ತವೆ. ಹಾಗೆ ಮನುಷ್ಯರು ಕೂಡ ಹ್ಯೂಮನ್ ರಿಪೆಲೆಂಟ್ ಅಂತ ಕೆಲವರು ಇರ್ತಾರೆ, ಅವ್ರು ಬಂದ ತಕ್ಷಣ ಎಲ್ಲರೂ ಓಡ್ ಹೋಗ್ತಾರೆ. ಯಾಕೆ ಯಾಕೆ ಹೋಗ್ತಾರೆ ಜನ? ಒಬ್ರು ಮೆಚ್ಕೊಂಡು ಯಾಕೆ ಹೋಗ್ತಾರೆ ಕೆಲವ್ರನ್ನ? ಕೆಲವು ಕಂಡ್ರೆ ಯಾಕಾಗಲ್ಲ? ಇದೇ ಸರ್ವಭೂತೇಶು ಕೋಹಿತ. ಎಲ್ಲರಿಗೂ ಒಳ್ಳೆ ಮಾತು, ಕೆಟ್ಟ ಮಾತು ಬರಲ್ಲ ಬಾಯಿಂದ. ಅರ್ಧ ನಾವು ನಮ್ಮ ಸಂಬಂಧಗಳನ್ನ ಕೆಡಿಸ್ಕೊಳ್ಳೋದು ನಮ್ಮ ಮಾತಿನಿಂದ. ಒಂದು ತೂಕ ಇಲ್ಲದ ಮಾತು ಬಂದ್ರೆ ಒಂದು ಪರಿವಾರ ಒಡೆದು ಹೋಗುತ್ತೆ, ಒಂದು ಸಮಾಜ ಒಡೆದು ಹೋಗುತ್ತೆ, ದೇಶ ಒಡೆದು ಹೋಗುತ್ತೆ. ನಾವು ನೋಡಿದ್ದೀವಿ, ಒಂದೊಂದು ಮಾತಿನಿಂದ ಸಮಾಜಗಳು ಹಾಳಾಗಿದ್ದಾವೆ, ಮನೆ ಒಡೆದು ಹೋಗಿದ್ದಾವೆ. ಸರ್ವಭೂತೇಶು ಕೋಹಿತ, ಎಲ್ಲರಿಗೂ ಹಿತ ಕೊಡುವಂತ, ಎಲ್ಲರಿಗೂ ಪ್ರೀತಿ ಕೊಡುವಂತ ಮನುಷ್ಯ ಹೇಗಿರ್ತಾನೆ ಅನ್ನೋದಕ್ಕೆ ರಾಮ ಒಂದು ಮಾದರಿ ಆಗ್ತಾನೆ. ಯಾರ ಬಗ್ಗೆನೂ ದ್ವೇಷ ಇಲ್ಲ, ಎಲ್ಲರಿಗೂ ಹಾಗೆ ಬಿಟ್ಕೊಡ್ತಾನೆ ಅಂತಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾನೆ. ಅಂದ್ರೆ ಮಾತು ಹೆಂಗಿದೆ ಗೊತ್ತಾ? ತಪ್ಪಿಗೆ ಶಿಕ್ಷೆ, ವ್ಯಕ್ತಿಗಲ್ಲ. ಒಂದ್ ಮಾತನ್ನು ಹೇಳ್ಬಿಡ್ಬೇಕು ಇಲ್ಲೇ ಬಂದಾಗ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಬಹು ದೊಡ್ಡ ಬರಹಗಾರರು, ಕನ್ನಡದ ಆಸ್ತಿಯವರು, ನನ್ ಮೇಲೆ ತುಂಬಾ ಪ್ರೀತಿಯವರು. ಒಂದ್ಸಲ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಕೇಳಿದೆ, ಸರ್ ನಿಮ್ ಕಾದಂಬರಿಗಳಲ್ಲಿ ಕೆಟ್ಟ ಪಾತ್ರನೇ ಬರಲ್ಲ. ಅವ್ರ ಕಾದಂಬರಿ ಕೆಟ್ಟ ಪಾತ್ರ ಅನ್ನೋದಿಲ್ಲ, ಕೆಟ್ಟವ್ರು ಯಾರು ಇಲ್ವಾ, ನಿಮ್ ಕಾಣಿಸಿಲ್ವಾ ಅಂತ ಕೇಳಿದೆ. ಇದಾರ ಮೇಷ್ಟ್ರೆ, ಕೆಟ್ಟವ್ರು ಇದಾರ ಯಾರು ಅಂತ ಕೇಳಿದ್ರು. ಅದು ಏನ್ ನನ್ ಬುದ್ಧಿಗೆ ಬಂದಿತ್ತೋ ಗೊತ್ತಿಲ್ಲ, ನಾ ರಾವಣ ಅಂದ್ಬಿಟ್ಟೆ. ರಾವಣ ಕೆಟ್ಟವನು. ಅಯ್ಯೋ ಅಯ್ಯೋ ಅಯ್ಯೋ, ರಾವಣ ಕೆಟ್ಟವನೇನ್ರಿ ಮಾಸ್ತಿಯವರು, ಕೆಟ್ಟವನೇನ್ರಿ? ಎಂಥ ವಿದ್ವಾಂಸ ಅವನು, ಸರ್ವಶಾಸ್ತ್ರಗಳನ್ನು ಓದ್ಕೊಂಡವನು, ಇಂದ್ರಾದಿಗಳನ್ನು ಸೋಲಿಸಿದವನು, ಇಡೀ ಪ್ರಪಂಚವನ್ನು ಆಳಿದವನು, ಅಂತ ಸಮೃದ್ಧಿಯಾದಂಥ ಮನುಷ್ಯ. ಶ್ರೀಲಂಕೆ ಹೇಗಿತ್ತು ಗೊತ್ತೋ? ನಿಮ್ಮ ಆಂಜನೇಯ, ನಿಮ್ಮ ಆಂಜನೇಯ. ಅಲ್ಲಿ ಹೋದಾಗ ಹೇಳ್ತಾನೆ, ಸುವರ್ಣ ಲಂಕೆ ಅಂತ ಕರೀತಾನೆ. ಇದರಂತ ಶ್ರೀಮಂತವಾದ ರಾಜ್ಯವನ್ನು ನೋಡ್ಲೇ ಇಲ್ಲ ನಾನು ಅಂತಾನೆ. ಅಷ್ಟು ಸಂಭ್ರಮದಲ್ಲಿ ಸಂತೃಪ್ತಿಯಿಂದ ಬದುಕಿದ್ರೆ ಜನ ಎಲ್ಲ. ರಾವಣ ಕೆಟ್ಟವನೇನ್ರಿ? ಆದ್ರೆ ಮುಟ್ಟಾಳ ಕೆಲಸ ಮಾಡಿದ, ಸೀತಮ್ಮನ ಎತ್ಕೊಂಡು ಹೋದ, ಅದು ಹೊಡ್ತಾ ಬಿತ್ತು, ಸತ್ತೋದ, ಪರವಾಗಿಲ್ಲ, ಯಾವ್ದು ಇಲ್ಲ, ತಪ್ಪಾಯ್ತು. ರಾವಣನ ತಪ್ಪನ್ನು ಬೈಬೇಕು, ರಾವಣನ್ ಬೈಬೇಡಿ. ಇಂಗ್ಲಿಷಲ್ಲಿ ಒಂದು ಮಾತಿದೆ, condemn the act but not the person. ಒಬ್ಬ ಮನುಷ್ಯ ಅಂದಾಗ ಅವ್ನು ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತೆ. ಈಗ ಒಬ್ಬ ಯಾರು ರಾಜಕಾರಣಿ ಅಂತ ತಗೊಳ್ಳಿ, ಬೈತಾರೆ, ಅಯ್ಯೋ ಅವ್ನು ಬಹಳ ನೀಚ, ಅವನು ಭ್ರಷ್ಟ ಇದ್ದಾನೆ, ಹಂಗಿದ್ದಾನೆ ಹಿಂಗಿದ್ದಾನೆ, ಬೈತಾರೆ ಜನ. ಆದ್ರೆ ಅವ್ನು ಮೆಚ್ಕೊಳ್ಳೋರು ಒಂದ್ ಸಾವಿರ ಜನ ಇದ್ದಾರಲ್ವಾ, ಇದು ಆರ್ಸಿ ಹೆಂಗ್ ಬರ್ತಿದ್ದೆ ಎಲೆಕ್ಷನ್ ಅಲ್ಲಿ ಅವನು? ಅಂದ್ರೆ ಎಂಥ ಕೆಟ್ಟ ಮನುಷ್ಯನಲ್ಲೂ ಒಳ್ಳೆ ಗುಣಗಳಿದ್ದಾವೆ, ಒಳ್ಳೆ ಮನುಷ್ಯನಲ್ಲೂ ಕೆಟ್ಟ ಗುಣಗಳಿರ್ತಾವೆ. ಯಾವ್ದು ಜಾಸ್ತಿ ಇದೆಯೋ ಹಾಗಾಗ್ತಾನೆ ಮನುಷ್ಯ. ಕೆಟ್ಟ ಗುಣ ಜಾಸ್ತಿ ಇದ್ರೆ ಕೆಟ್ಟವನಾಗ್ತಾನೆ, ಒಳ್ಳೆ ಗುಣ ಜಾಸ್ತಿ ಒಳ್ಳೆಯವನಾಗ್ತಾನೆ. ಅದು ಮಾಸ್ತಿ ಹೇಳಿದಂತ ಮಾತು, ಕಂಡೆಮ್ the act. ಅವನು ಮಾಡಿದ ಕೃತ್ಯವನ್ನ ಬೈರಿ, ಅದ್ರ ಮನುಷ್ಯನನ್ನು ಬೈಬೇಡ್ರಿ. ಒಳ್ಳೇದಿತ್ತಲ್ಲ ಅವನ ಕಡೆ. ಈ ಮಾತನ್ನ ರಾಮ ಗಮನಿಸಿದ್ದ ನೋಡ್ರಿ. ರಾವಣನ ಹೊಡೆದ, ಕೊಂದು ಹಾಕಿದ, ಆದ್ರೆ ರಾವಣನ ಬಗ್ಗೆ ದ್ವೇಷ ಇಲ್ಲ.
ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸೊ ವಾಲಿಯನ್ನು ಕೊಂದು ಹಾಕಿದ, ವಾಲಿ ಬಗ್ಗೆ ದ್ವೇಷ ಇಲ್ಲ, ಯಾರ ಬಗ್ಗೆನೂ ದ್ವೇಷ ಇಲ್ಲ, ಕೈಕೇಯಿ ಬಗ್ಗೆ ದ್ವೇಷ ಇಲ್ಲ, ಭರತನ ಬಗ್ಗೆ ದ್ವೇಷ ಇಲ್ಲ, ಯಾರ ಬಗ್ಗೆನೂ ಇಲ್ಲ, ಎಲ್ಲರ ಬಗ್ಗೆ ಪ್ರೀತಿ. ಅಂದ್ರೆ ಆತನ ಗುಣ ಒಂದು ವಿಶೇಷವಾದಂತ ಗುಣ ರಾಮಂದು. ಅಂದ್ರೆ ಎಲ್ಲರಲ್ಲಿಯೂ ಒಳ್ಳೆ ಅಂಶವನ್ನ ಗುರುತಿಸಿ ಹೇಳುವಂತ ಮಾತು. ಇದು ನಮಗೊಂದು ಮಾದರಿ ಆಗ್ಬೇಕಲ್ಲ. ನಮ್ಮ ಸುತ್ತಮುತ್ತಲ ನೂರು ಜನ ಇರ್ತಾರೆ, ಯಾವಾಗ್ಲೂ ಯಾರೋ ಪರಿಚಯದವ್ರು ಇರ್ತಾರೆ, ಸಂಬಂಧದವ್ರು, ಬಳಗದವ್ರು ಇರ್ತಾರೆ. ನಾವೇನ್ ಮಾಡ್ತೀವಿ, ಒಂದು ನೂರು ಒಳ್ಳೆ ಗುಣ ಇದ್ರು ಎರಡು ಕೆಟ್ಟ ಗುಣ ಹಿಡಿದು ನೋಡಿ ಹಿಂಗಿದಾನ ಗೊತ್ತಿಲ್ಲ ನಿಮ್ಗೆ, ಓ ದೊಡ್ಡವ್ರಂತ ತಿಳ್ಕೊಂಡಿದ್ದೀರಿ ನೀವು, ಹೆಂಗಿದಾನ ಗೊತ್ತವನು ಅಂತ ಹೇಳುದು. ಸರ್ವಭೂತೇಶು ಕೋ ಹಿತಃ ಅಲ್ಲ, ಜಗತ್ತಿಗೆಲ್ಲ ಹಿತ ಪ್ರಿಯ ಆಗಬೇಕಾದ್ರೆ ನನ್ನಲ್ಲೂ ನೂರು ದೋಷ ಇದ್ದಾವೆ, ನೂರು ದೋಷ ನನ್ನಲ್ಲಿ ಇದ್ದಾವೆ. ಆದ್ರಿಂದ ನಾನು ಇನ್ನೊಬ್ಬರ ದೋಷ ಐತೆ ತೋರ್ಸೋ ಕಾರಣ ಇಲ್ಲ. ಇಲ್ಲೋ ಒಳ್ಳೆ ಗುಣಗಳನ್ನ ಹೇಳೋದ, ಕೆಟ್ಟದನ್ನ ಮಾತಾಡೋದು ಬೇಡ. ರಾಮ ಮಾಡಿದ್ದದು ಕೊನೆವರೆಗೂ ಮಾಡಿದ್ದದು. ಅದಕ್ಕೆ ಸರ್ವಭೂತೇಶು ಕೋ ಹಿತಃ ಅಂತ.